ಜೈ ಭೀಮ್ ಬಂಧುಗಳೇ, ಭಾರತ ರತ್ನ ಮಹಾಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಪ್ರಯುಕ್ತವಾಗಿ ಬಳ್ಳಾರಿ ಜಿಲ್ಲೆ ಕುಡತಿನಿ ಪಟ್ಟಣದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಅಂಬೇಡ್ಕರ್ ಅವರ ಸ್ಪರ್ಧಾರ್ಥಕ ಪರೀಕ್ಷೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ದಿನಾಂಕ ಹದಿಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕುಡತಿನಿ ಪಟ್ಟಣದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಜೀವನ ಚರಿತ್ರೆ ಹಾಗೂ ಈ ಭಾರತದ ಮಹಾನ್ ವ್ಯಕ್ತಿಗಳಾಗಿರುವಂತ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಜ್ಯೋತಿಬಾ ಫುಲೆ, ಸಾವಿತ್ರಿಬಾ ಫುಲೆ, ಇನ್ನು ಉಳಿದ ಮಹಾನ್ ನಾಯಕರು ಈ ಪ್ರಶ್ನೆಯಲ್ಲಿ ಅಳವಡಿಸಲಾಗಿತ್ತು. ಯುವ ಮುಖಂಡರಾಗಿರುವಂತ ಮಾನವಿ ಗಿರಿಯಪ್ಪ, ಜಗದೀಶ್, ಗಿರೀಶ್, ಪಟ್ಟಣ ಪಂಚಾಯತಿ ಸದಸ್ಯರಾಗಿರುವಂಥ ಶಂಕರಮ್ಮ, ಶಿಕ್ಷಕರು, ಯುವಕರು, ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸಿ.
ನೂರ ಮೂವತ್ತ್ನಾಲ್ಕನೇ ಜಯಂತಿ ಪ್ರಯುಕ್ತವಾಗಿ ಬಳ್ಳಾರಿ ಜಿಲ್ಲೆ ಕುಡತಿನಿ ಪಟ್ಟಣ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಬರುವಂಥ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಟ್ಟ ಮೊದಲ ಬಾರಿಗೆ ಅವರ ಕುರಿತು ಪರೀಕ್ಷೆಯನ್ನು ಬರೆದಿರುವಂಥ ಯುವಕರು ಮತ್ತು ಮಹಿಳೆಯರು, ಚಿಕ್ಕ ಮಕ್ಕಳು ಎಲ್ಲರೂ.
ಮತ್ತು ಅಂಬೇಡ್ಕರ್ ಜಯಂತಿಯ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ನಮ್ಮ ಶಾಲೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಂಬೇಡ್ಕರ್ ಅವರ ಬಗ್ಗೆ ರಸಪ್ರಶ್ನೆ ಕಾರ್ಯಕ್ರಮವನ್ನು ನಡೆಸಿದ್ದಾರೆ.
ಬನ್ನಿ ಬಿಡು.
ಮೊಟ್ಟ ಮೊದಲ ಬಾರಿಗೆ ಅದನ್ನು ನಡೆಸಿದ್ದಾರೆ. ಅದಕ್ಕೋಸ್ಕರ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ನಾವು ಮುಂದೆ ಚೆನ್ನಾಗಿ ಓದಬೇಕು ಮತ್ತು ನಾವು ದೊಡ್ಡ ಮಟ್ಟದಲ್ಲಿ ನಿಂತ್ಕೋಬೇಕೆಂದು ಅಂಬೇಡ್ಕರ್ ಅಂಬೇಡ್ಕರ್ ಅವರಂತಹ ಅವರ ಬಗ್ಗೆ ತಿಳಿದುಕೊಂಡಿದ್ದೇವೆ ಮತ್ತು ಇದನ್ನು.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ಉಷಾ ಅಂತಂದೇಳಿ. ಮೂವತ್ನಾಲ್ಕನೇ ಜನ್ಮದಿನದ ಶುಭಾಶಯಗಳು. ಅದರ ಪ್ರಯುಕ್ತವಾಗಿ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದು ಸಣ್ಣ ಪರೀಕ್ಷೆಯನ್ನು ನಡೆಸಲಾಯಿತು. ಅದರಲ್ಲಿ ನಾನು ಸಹ ಭಾಗವಹಿಸಿದ್ದೆ. ನಾನು ಈ ಶಾಲೆ ಓದೋದು ಈ ಶಾಲೆನ ಬಿಟ್ಟು ಸುಮಾರು ಒಂದು ಹತ್ತು ಹನ್ನೆರಡು ವರ್ಷಗಳಾಯಿತು. ನಾನು ಮತ್ತೆ ಬಂದು ಇಲ್ಲಿ ಎಕ್ಸಾಮ್ ಬರಿತೀನಿ ಅಂತ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ಬಂದು ಬರೆದು ಭಾಗವಹಿಸಿರೋದು ನನಗೆ ತುಂಬಾ ಸಂತೋಷ ಇದೆ. ಎಲ್ರಿಗೂ ಇಲ್ಲಿ ಎಕ್ಸಾಮ್ ನಡೆಸ್ಕೊಟ್ಟಂಥ ಎಲ್ರಿಗೂ ನನ್ನ ತುಂಬ ಹೃದಯ ಧನ್ಯವಾದಗಳು. ಇದೇ ಥರ ಮುಂದೆ ನಡೆಸ್ಕೊಂತ ಹೋಗ್ರಿ. ನಾನೀಗ ಇಷ್ಟು ಮಕ್ಕಳಲ್ಲಿ ನಾನೇ ಸ್ವಲ್ಪ ದೊಡ್ಡೋಳಂತ ಫೀಲ್ ಆಗ್ತಿದೆ. ನಂತರನೇ ಎಲ್ಲರೂ ಏನು ದೊಡ್ಡ ಕ್ವಶನ್ಸ್ ಏನು ಕೇಳಿರಲ್ಲ, ಜಸ್ಟ್ ಅಂಬೇಡ್ಕರ್ ಬಗ್ಗೆ ಏನು ಎತ್ತ, ಅವ್ರು ಯಾವಾಗ ಹುಟ್ಟಿದ್ರು, ಅವರ ಮದುವೆ ಆಗಿದ ವರ್ಷ, ಈ ಥರ ಸಣ್ಣ ಪುಟ್ಟ ಕ್ವಶನ್ಸೇ ಕೇಳಿರ್ತಾರೆ. ಅದು ಅವ್ರ ಬಗ್ಗೆ ಇನ್ನೂ ಹೆಚ್ಚು ಹೆಚ್ಚು ತಿಳ್ಕೊಬೇಕಂತ ಕೇಳ್ಕೊಂತೀನಿ.
ಮೊದಲನೇ ಬಾರಿಗೆ ಶಾಲಾ ಮಟ್ಟದ ಮುಕ್ತ ರಸಪ್ರಶ್ನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವ ಎಲ್ಲ ನನ್ನ ಕಾಲೋನಿಯ ಆಡಳಿತ ಮಂಡಲದವರಿಗೂ ಎಲ್ಲರಿಗೂ ಹೃತ್ಪೂರ್ ಹೃತ್ಪೂರ್ವಕವಾದ ಧನ್ಯವಾದಗಳು. ಈ ಇಲ್ಲಿ ನಡೆದ ಕ್ವಶನ್ ಪೇಪರ್ ಯಾವ ರೀತಿ ಇತ್ತು ಅಂದರೆ, ಇಲ್ಲಿ ಇದ್ದಿದ್ದು ಬರೀ ಎಲ್ಲ ಸಣ್ಣ ಸಣ್ಣ ಮಕ್ಕಳೇ. ಅವರು ಒಂದು ಸ್ವಲ್ಪ ಇಂಪ್ರೂವ್ ಆಗಲಿ, ಇನ್ನೊಂದು ಸ್ವಲ್ಪ ಅಂಬೇಡ್ಕರ್ ಬಗ್ಗೆ ಎಲ್ಲ ತಿಳ್ಕೊಳ್ಳಿ ಅಂತೇಳಿ ರಸಪ್ರಶ್ನೆ ಕಾರ್ಯಕ್ರಮವನ್ನು ಸ್ವಲ್ಪ ಮಟ್ಟಿಗೆ ಅಂದರೆ ಸ್ವಲ್ಪ ಅವ್ರ ಜೀವನ ಚರಿತ್ರೆ ಹೆಂಗಿತ್ತು, ಅವರು ಹೋರಾಟ ಹೆಂಗೆ ಮಾಡಿದರು ಅಂಥದ್ರ ಬಗ್ಗೆನೇ ಕ್ವಶನು ಚೆನ್ನಾಗಿ ತೆಗ್ದಿದ್ದಾರೆ. ಕ್ವಶನ್ ಕೂಡ ಚೆನ್ನಾಗಿ ಇದ್ವು. ಎಲ್ಲ ಸ್ಕೂಲ್ ಎಲ್ಲರೂ ಅಟೆಂಡ್ ಮಾಡಿದ್ದಕ್ಕೋಸ್ಕರ ಎಲ್ಲರಿಗೂ ಧನ್ಯವಾದಗಳು. ಇನ್ನು ಇದೇ ರೀತಿ ಅಂದರೆ ಇದೇ ವರ್ಷ ಮಾಡಿ ಕೈ ಬಿಡೋದಲ್ಲ, ಪ್ರತಿ ವರ್ಷ ಪ್ರತಿ ವರ್ಷ ಎಲ್ಲ ಕಾರ್ಯಕ್ರಮನೂ ಹಿಂಗೆ ಇಂಪ್ರೂವ್ ಮಾಡ್ಕೊತ ಇಂಪ್ರೂವ್ ಮಾಡ್ಕೊತ ಬರಬೇಕು. ಯಾಕಂದರೆ ಎಲ್ಲ ಕಡೆ ಚಲವಾದಿಕೇರಿಲಿ ಸ್ಕೂಲ್ ಇದೆ ಅಂತಂದರೆ ಎಲ್ಲರೂ ಹಾಂ ನಿಮ್ಮ ನಿಮ್ಮ ಏರಿಯಾದಲ್ಲಿ ಸ್ಕೂಲ್ ಇದೆನಾ ಅಂತ ಕೇಳ್ತಾರೆ. ನಮ್ಮ ನಮ್ಮನ್ನು ಕೂಡ. ನಮ್ಮ ಸ್ಕೂಲ್ ಇನ್ನೂ ಯಾವ ಮೆಟ್ ಯಾವ ಎಷ್ಟು ಮಟ್ಟ ಬೆಳಿಬೇಕಂದ್ರೆ ನಮ್ಮ ನಮ್ಮ ಸ್ಕೂಲು ಇದೇನಾ, ಇಲ್ಲಿ ಸ್ಕೂಲ್ ಅಂದರೆ ನಿಮ್ಮ ಥರ ಇರಬೇಕು ಅನ್ನೋ ರೀತಿಲಿ ಬೆಳಿಬೇಕು. ಅಲ್ಲಿ ನೋಡಿ ಸ್ಕೂಲು ಯಾವ ರೀತಿಯಾಗಿದೆ, ಆ ಸ್ಕೂಲ್ ನೋಡಿದ್ರೆ ನಮ್ಮ ಸ್ಕೂಲ್ ಯಾವಾಗಪ್ಪ ಈ ಥರ ಆಗುತ್ತೆ ಅಂತ ನಾನು ನಮ್ಮ ಕಾಲೇಜ್ ಕಡೆ ಹೋದಾಗೆಲ್ಲ ಆ ಸ್ಕೂಲ್ ನೋಡಿದಾಗೆಲ್ಲ ನನಗೆ ಅನಿಸುತ್ತೆ, ನಮ್ಮ ಸ್ಕೂಲ್ ಈ ಥರ ಯಾವಾಗ ಆಗುತ್ತೋ, ನಾನು ಹುಟ್ಟಿ ಬೆಳೆ ಓದಿದ ಸ್ಕೂಲೆಲ್ಲ ಇದೆ, ಇನ್ನೂ ನಾನು ನಾನು ನೋಡಿದಾಗ ಹೆಂಗಿತ್ತು ಇವಾಗ ಕೂಡ ಹಂಗೆ ಇದೆ ಅಲ್ಲ ಅಂತ ನನಗೆ ಜಸ್ಟ್ ಜಲಸ್ ಫೀಲ್ ಆಗ್ತಿರುತ್ತೆ. ಆ ನಂತರ ಆ ಥರ ಕೂಡ ನಮ್ಮ ಸ್ಕೂಲ್ ಇನ್ನೂ ಇಂಪ್ರೂವ್ ಆಗ್ತಾನೆ ಇರಬೇಕು. ಇದೇ ಮಾಡಲ್ ಸ್ಕೂಲ್ ಕೂಡ ಎಷ್ಟು ಇಂಪ್ರೂವ್ ಆಗಿದೆ, ಆ ಥರ ನಮ್ಮ ಸ್ಕೂಲ್ ಕೂಡ ಜಾಸ್ತಿ ಇಂಪ್ರೂವ್ ಆಗ್ತಿರ್ಬೇಕು. ಅರ್ಧ ಇದು ಇದು ಇದೊಂದು ಕಾರ್ಯಕ್ರಮ ಮಾಡಿ ಹಿಂಗೆ ಕೈ ಬಿಡೋದು ಬೇಡ, ಹಂಗೆ ಎಲ್ಲರೂ ಮಾಡ್ತಾನೆ ಪ್ರತಿ ವರ್ಷ ಮಾಡ್ತಾನೆ ಇರ್ಬೇಕು. ಯಾವುದೇ ಪ್ರೋ ಪ್ರೋಗ್ರಾಮ್ ಆಗಲಿ ಎಲ್ಲರೂ ಕೈ ಜೋಡಿಸಿ ಮಾಡಬೇಕು ಅಂತ ಕೇಳ್ಕೊತಿದ್ವಿ.
ಈ ಜೈ ಭೀಮನ ಬಗ್ಗೆ ಹೇಳ್ಬೇಕಂದ್ರೆ ಇವತ್ತಿಗೆಲ್ಲ ಯಾವತ್ತಿಗೂ ಹೇಳ್ಕ್ಯಂತ ಬರ್ಬೇಕಂತಲೇ ಇವಾಗ ವಿಚಾರಣೆ ಮಾಡಿ ಸಣ್ಣ ಮಕ್ಕಳು ದೊಡ್ಡ ಬೆಳಿಗ್ಗೆ ಬೆಳೆಯುವಂತೆ ಮಾಡಬೇಕಂತ ವಿಚಾರಣೆ ಮಾಡಿದಕ್ಕೂ ಖುಷಿಯಾಗಿದೆ. ಆದರೂ ಯಾರ ತಾಯರಾಗಲಿ ಕೆಲಸ ಒಂದು ದಿವಸ ಹೋಗೋದು ಮುಖ್ಯ ಅಲ್ಲ, ಒಂದು ನೂರು ರೂಪಾಯಿ ಜಾಸ್ತಿ ಆಯ್ತಂದ್ರೆ ನಾ ಶಾಲೆ ಬಿಟ್ಟು ಮಕ್ಕಳನ್ನ ದುಡ್ಸ್ಕೊಂಡು ತಿನ್ನೋದು ಲೆಕ್ಕಲ್ಲ. ಅದು ಕೆಲಸ ಕಲಿಬೋದು, ಶಾಲೆ ಕಲಿಯೋದು ಸಾಧ್ಯವಲ್ಲ. ಯಾರೇ ಆಗಲಿ ನಮಗೆ ಏನೂ ಇಲ್ಲ ಅಂದ್ರೂ ಶಾಲೆ ಕಲಿಯೋದು ಒಂದು ಲೆಕ್ಕ. ಅದು ಒಂದು ಶಾಲೆ ವ್ಯವಸ್ಥೆ. ಇವಾಗ ಸರ್ಕಾರ ಏನೈತಂದ್ರೆ ನಮ್ಮಲ್ಲಿ ಕೊಡೋದಾಗೋದಿಲ್ಲ, ಸರ್ಕಾರ ಕೊಟ್ಟು ನಡೆಸ್ತದೆ. ಇದೇ ಒಂದು ನಾವು ಮಕ್ಳಿಗೆ ಓದಿಸ್ಬೇಕಂದ್ರೂ ನಮ್ಮ ಮಕ್ಳಿಗೆ ಚೀಲ ಕೊಡೋ ತರೋ ಏಕ್ತಿನ ನಮ್ಗೆ ಇದ್ದಿಲ್ಲ ಆ ಟೈಮ್ನಾಗ. ಆದ್ರೆ ಮನೇಲಿ ಶಿಫಾರಸು ಹೊಲ್ದು ನಾವು ಬ್ಯಾಗ್ ಹಾಕಿ ಕಳಿಸ್ತಿದ್ವಿ. ಇವಾಗ ಅದು ಎಲ್ಲ ಸರ್ಕಾರನೇ ನಮ್ಮ ಮಕ್ಳಿಗೆ ಮಾಡಿಕೊಡ್ತದಂತ ಇದು ಒಂದು ಖುಷಿ ಬಿಡ್ಬೋದು. ಯಾರಾಗಲಿ ದುಡ್ಡಿಗೆ ಆಸೆ ಬೀಳ್ದಂಗೆ ಶಾಲೆ ಕಳಿಸ್ಬೇಕಂತ ಹೇಳಿ ಇವು ಎಲ್ಲ ನನ್ನ ಓಣ್ಯಾಗ ನನ್ನ ದೊಡ್ಡವರು ಸಣ್ಣವರು ಎಲ್ಲ ಮಕ್ಕಳು ಅಣ್ಣಂದಿರು ಎಲ್ಲರೂ ಕೂಡಿ ಒಂದು ಈ ಸಮಯದ ಮಾಡು ಮುಂದುವರ್ಸಕ್ಕೆ ನನ್ನ ಪೂರ್ತವಾದ ನಮಸ್ಕಾರಗಳು. ಜೈ ಭೀಮ್, ಜೈ.
ಜೈ ಭೀಮ್.